ಈಗ ನಾಡಗೀತೆ ಸಿ ಅಶ್ವಥ್ ಕಲಾ ಬಳಗದ ವತಿಯಿಂದ.
Check hello.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲನುತ ಭಾರತ ಜನನಿಯ ತನುಜಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಗುಮೆ ಗೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸ.
ಆಗಮಿಸಿ ವಿಶೇಷವಾಗಿ ಗೌರವಿತ ಸಚಿವರು ಈ ಒಂದು ಪರೇಡ್ ಪರಿವೀಕ್ಷಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಸಚಿವರು ವಿಶೇಷವಾಗಿ ಅಲಂಕೃತಗೊಂಡಿರ್ತಕ್ಕಂಥ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪೊಲೀಸ್ ಇಲಾಖೆಯ ತೆರೆದ ವಾಹನದಲ್ಲಿ ಆ ಎಲ್ಲ ತಂಡಗಳ ಪರಿವೀಕ್ಷಣೆಗೆ ಧಾವಿಸಿ ಬರ್ತಾ ಇದ್ದಾರೆ. ಇವರನ್ನ ಕರೆದೊಯ್ತಾ ಇರ್ತಕ್ಕಂಥವ್ರು ಪೆರೇಡ್ ಕಮಾಂಡರ್ ಆಗಿರ್ತಕ್ಕಂಥ ಶ್ರೀಯುತ ಶಿವಕುಮಾರ್ ಅವರು. ಆತ್ಮೀಯ ಬಂಧುಗಳೇ, ಈ ಪೆರೇಡ್ ಇಷ್ಟೊಂದು ಅಚ್ಚು.